ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, UPI transaction limit good news. ಇಂದಿನಿಂದ UPI ವಹಿವಾಟು ಮಿತಿ ಹೆಚ್ಚಳ. ಒಂದು ದಿನದಲ್ಲಿ ಎಷ್ಟು ಲಕ್ಷ ನೀವು ವರ್ಗಾಯಿಸಬಹುದು ಅಂದರೆ ಬನ್ನಿ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ UPI ವಹಿವಾಟುಗಳ ಸಂಖ್ಯೆ ಅತ್ಯಂತ ವೇಗವಾಗಿ ಹೆಚ್ಚುತ್ತಿವೆ. ಸ್ಮಾರ್ಟ್ಫೋನ್ ಬಳಸುವ ಬಹುತೇಕ ಪ್ರತಿಯೊಬ್ಬ ವ್ಯಕ್ತಿಯು ಸಣ್ಣ ಮತ್ತು ದೊಡ್ಡ ವಹಿವಾಟು ಮತ್ತು ಹಣ ವರ್ಗಾವಣೆಗಾಗಿ UPI ಅನ್ನೇ ಇವತ್ತು ಬಳಸ್ತಾ ಇದೆ. ಇದೀಗ National Payments Corporation of India ಈ ಸಮಸ್ಯೆಗೆ ಸಹ ಮುಕ್ತಿ ನೀಡಿದೆ. ಅಂದರೆ ಇಂದಿನಿಂದ ಸೋಮವಾರ ಸೆಪ್ಟೆಂಬರ್ 16 UPI ವಹಿವಾಟುಗಳ ದೈನಂದಿನ ಮಿತಿಯು ಅನೇಕ ವಿಷಯಗಳಿಗಾಗಿ ಹೆಚ್ಚಾಗಲಿದೆ. ಇದರ ಬಗ್ಗೆ ಎಲ್ಲ ವಿವರಗಳನ್ನು ನಾನಿಲ್ಲಿ ಕೊಡ್ತಾ ಹೋಗ್ತಾ ಇದ್ದೇನೆ, ಬನ್ನಿ. ಭಾರತೀಯ ರಿಸರ್ವ್ ಬ್ಯಾಂಕ್ RBI ಸೂಚನೆಗಳ ಪ್ರಕಾರ ಇಲ್ಲಿ ಸೆಪ್ಟೆಂಬರ್ 16ರಿಂದ ಅನೇಕ ಸ್ಥಳಗಳಲ್ಲಿ UPI ವಹಿವಾಟು ಮಿತಿಯನ್ನು ಹೆಚ್ಚಿಸಲಿಕ್ಕೆ ಇಲ್ಲಿ National Payments Corporation of India ನಿರ್ಧರಿಸಿದೆ. ಆಗಸ್ಟ್ 8ರಂದು ನಡೆದ ಹಣಕಾಸು ನೀತಿ ಸಭೆಯ ನಂತರ RBI UPI ವಹಿವಾಟಿನ ಮಿತಿಯನ್ನು ಹೆಚ್ಚಿಸುವುದಾಗಿ ಘೋಷಣೆ ಮಾಡಿದೆ. ಈ ನಿಟ್ಟಿನಲ್ಲಿ NPCI ಎಲ್ಲ UPI ಅಪ್ಲಿಕೇಶನ್ಗಳು, ಪಾವತಿ ಸೇವೆ ಪೂರೈಕೆದಾರರು ಮತ್ತು ಬ್ಯಾಂಕ್ಗಳಿಗೆ ಮಾಹಿತಿ ನೀಡಿದೆ. ಹೊಸ ಸೂಚನೆ ಪ್ರಕಾರ ತಮ್ಮ ಸಿಸ್ಟಮ್ ಅನ್ನು ನವೀಕರಿಸಲು ಸಹ ವಿನಂತಿಸಲಾಗಿದೆ. NPCI ಪ್ರಕಾರ ಹೊಸ ನಿಯಮಗಳ ಅಡಿಯಲ್ಲಿ ನೀವು ಇಂದಿನಿಂದ ತೆರಿಗೆ ಪಾವತಿಸಲು UPI ಮೂಲಕ 5 ಲಕ್ಷದವರೆಗೆ ವರ್ಗಾಯಿಸಲಿಕ್ಕೆ ಸಾಧ್ಯವಾಗ್ತದೆ. ಆಸ್ಪತ್ರೆ ಬಿಲ್, ಶೈಕ್ಷಣಿಕ ಶುಲ್ಕ, IPO ಮತ್ತು RBIನ ರಿಟೇಲ್ ಡೈರೆಕ್ಟ್ ಸ್ಕೀಮ್ಗಳಲ್ಲಿ ರೂಪಾಯಿ 5 ಲಕ್ಷದವರೆಗಿನ ವಹಿವಾಟುಗಳು ಸಹ ಸಾಧ್ಯವಾಗ್ತದೆ. ಅಂದರೆ ಈ ಮೂರು ವಹಿವಾಟುಗಳಿಗೆ ಮಾತ್ರ ಇದು ಅನ್ವಯವಾಗಲಿದೆ. ಆದರೆ ಅದಕ್ಕಿಂತ, ಅಂದರೆ 5 ಲಕ್ಷಕ್ಕಿಂತ ಹೆಚ್ಚಿದ ಮಿತಿಯನ್ನು ಪ್ರತಿ ವಹಿವಾಟಿನಲ್ಲಿ ಮಾಡಲಾಗುವುದಿಲ್ಲ. ಈ ಹಿಂದೆ NPCI UPI ವಹಿವಾಟಿನ ಮಿತಿಯನ್ನು ಡಿಸೆಂಬರ್ 2021, ಡಿಸೆಂಬರ್ 2023ರಲ್ಲಿ ಬದಲಾಯಿಸಿತ್ತು. ಇದಲ್ಲದೆ ಒಂದೇ ಖಾತೆಯಿಂದ ಅನೇಕ ಜನರು ವಹಿವಾಟು ಮಾಡುವ ಸೌಲಭ್ಯ UPI ಸರ್ಕಲನ್ನು ಸಹ ಇಲ್ಲಿ ಪ್ರಾರಂಭಿಸಿದೆ. ನಿನ್ನೆ ತನಕ ಎಲ್ಲ ಇತರ ರೀತಿಯ UPI ವಹಿವಾಟುಗಳಿಗೆ ದೈನಂದಿನ ಮಿತಿ 1 ಲಕ್ಷ ರೂಪಾಯಿ ಇತ್ತು. ಆದರೆ ವಿವಿಧ ಬ್ಯಾಂಕ್ಗಳು ಮಿತಿಯನ್ನು ತಮ್ಮದೇ ಆದ ರೀತಿಯಲ್ಲಿ ಹೊಂದಿಸಬಹುದು. ಅಲಹಾಬಾದ್ ಬ್ಯಾಂಕ್ನ UPI ಮಿತಿ 25,000 ರೂಪಾಯಿಯಿಂದ HDFC bank ಮತ್ತು ICICI bank 1 ಲಕ್ಷದವರೆಗಿನ ವಹಿವಾಟುಗಳನ್ನು ಸ್ವೀಕರಿಸುತ್ತವೆ. ಇದರ ಹೊರತಾಗಿ ಬಂಡವಾಳ ಮಾರುಕಟ್ಟೆ, ಸಂಗ್ರಹಣೆ ವಿಮೆ ಮತ್ತು ವಿದೇಶಿ ಮಿತಿ ದಿನಕ್ಕೆ 2 ಲಕ್ಷ ರೂಪಾಯಿ ಇದೆ. ಓಕೆ, ಇಷ್ಟು ನಿಮ್ಮ ಒಂದು UPI ವಹಿವಾಟುಗಳ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸ್.